ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ಮಶ್ರೂಮ್ ಸಾರನ್ನ ಮಾಡೋದು ನೋಡೋಣ. ಹಳ್ಳಿಗಳ ಕಡೆ ಮಾಡ್ತಾರೆ ಈ ತರ, ತುಂಬಾನೇ ರುಚಿಯಾಗಿರುತ್ತೆ. ಅನ್ನ ಜೊತೆ, ಮುದ್ದೆ ಜೊತೆ, ಇಡ್ಲಿ ದೋಸೆ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೇವಲ 200 ಗ್ರಾಮ್ನಷ್ಟು ಮಶ್ರೂಮ್ನ ತಗೊಂಡು ಎರಡೊತ್ತಿಗಾಗುವಷ್ಟು ಮನೆ ಮಂದಿಗೆಲ್ಲ ಸಾರು ಮಾಡ್ಕೋಬಹುದು. ತುಂಬಾ ಸುಲಭ ಮಾಡೋದು ನೋಡೋಣ ಬನ್ನಿ. ಫಸ್ಟ್ 1 ಟೀ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ತುಂಬಾ ಹಾಕೊಳಕ್ ಹೋಗ್ಬೇಡಿ ಮಸಾಲೆ ಹುರಿಯೋದಕ್ಕೆ, 1 ಸ್ಪೂನ್ ಸಾಕು. ಇದಕ್ಕೆ 1 ಇಂಚಷ್ಟು ಶುಂಠಿ, ಒಂದ್ 7ರಿಂದ 8 ಎಸಲಷ್ಟು ಬೆಳ್ಳುಳ್ಳಿ, 2 ಚೂರು ಚಕ್ಕೆ, 2 ಲವಂಗ, ಒಂದ್ 5-6 ಮೆಣಸನ್ನ ಹಾಕೊಂಡು ಹುರ್ಕೋಬೇಕು. ತುಂಬಾ ಮಸಾಲೆನೂ ಬೇಕಿಲ್ಲ, ಲೈಟಾಗಿ ಹಾಕೊಳ್ಳಿ. ಇದಕ್ಕೆ ಸ್ವಲ್ಪ ಪುದೀನ ಹಾಕೊಂಡಿದ್ದೀನಿ, ಒಂದ್ 4-5 ಎಲೆಯಷ್ಟು. ಹಾಗೆ ಒಂದ್ ಈರುಳ್ಳಿನ ಹಾಕೊಂಡು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಹುರ್ಕೊಳ್ಳಿ. ಮಸಾಲೆಗೆನೆ ಕೊತ್ತಂಬರಿ ಹಾಕೊಂಡು ಹುರ್ಕೊಳ್ಳೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ಒಂದ್ ಅರ್ಧ ಸ್ಪೂನ್ ಗಸಗಸೆ ಹಾಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಹಾಗೆ ಒಂದ್ ಅರ್ಧ ಕಪ್ ಅಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕೊಂಡು ಸ್ವಲ್ಪ ಹುರ್ಕೊಂಡು ಗ್ಯಾಸ್ನ ಆಫ್ ಮಾಡಿ ಇದಕ್ಕೇನೆ ಟೊಮೆಟೊನು ಹಾಕೊಂಡು ರುಬ್ಕೋಬೇಕು. ಟೊಮೆಟೊನ ಒಂದ್ 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈ ತರ ಸಿಪ್ಪೆ ಎಲ್ಲ ಬಿಡಿಸಿದ್ರೆ ಚೆನ್ನಾಗಾಗುತ್ತೆ ರುಬ್ಬಿದಾಗ, ಟೇಸ್ಟು ಚೆನ್ನಾಗಿರುತ್ತೆ. ಒಂದ್ 2 ನಿಮಿಷ ಬೇಯಿಸ್ಕೊಂಡು ಈ ತರ ಟೊಮೆಟೊನು ಹಾಕೊಂಡು ಅದೇ ನೀರ್ನ ಹಾಕೊಂಡು ರುಬ್ಕೋಬೇಕು. ನೆಕ್ಸ್ಟ್ ಮಶ್ರೂಮ್ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಒಂದ್ ಬೌಲ್ ನೀರ್ಗೆ 1 ಸ್ಪೂನ್ ಉಪ್ಪು ಹಾಕೊಂಡು, ಹಾಗೆ ಇನ್ನೊಂದ್ ಬಟ್ಲಿಗೆ ಉಪ್ಪು ಮತ್ತೆ ಅರಿಶಿನ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಈ ಮಶ್ರೂಮ್ನ ಉಜ್ಕೋಬೇಕು. ಮೇಲ್ಗಡೆ ಇರೋದೆಲ್ಲ ಡಸ್ಟ್ ಎಲ್ಲ ಹೋದ್ಮೇಲೆ ಬೇರೆ ನೀರ್ನಲ್ಲಿ ಚೆನ್ನಾಗಿ ತೊಳ್ಕೊಂಡು ನೆನ್ಸಕ್ ಹೋಗ್ಬೇಡಿ. ಈ ಉಪ್ಪು ನೀರಲ್ಲಿ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇನೆ, ನೆನ್ಸ್ತು ಅಂತ ಅಂದ್ರೆ ಮಶ್ರೂಮ್ ನೀರ್ ಹಿಡಿದ್ ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಉಪ್ಪು ನೀರಲ್ಲಿ ಈ ತರ ಕ್ಲೀನ್ ಮಾಡ್ಕೊಂಡು ನಾನು ಅಗ್ಯಾರೋ ನೈಫ್ ಸೆಟ್ ನ ಬಳಸ್ತಾ ಇದ್ದೀನಿ ಮಶ್ರೂಮ್ ಕಟ್ ಮಾಡ್ಕೊಳ್ಳಿಕ್ಕೆ. ಈ ತರ ನಿಮ್ಗೆ ಯಾವ ಸೈಜ್ ಬೇಕು ಕಟ್ ಮಾಡ್ಕೊಳ್ಳಿ. ಒಂದು ಮಶ್ರೂಮ್ ನಲ್ಲಿ 4 ಪೀಸ್ ಮಾಡ್ಕೋತಾ ಇದ್ದೀನಿ. ಈ ತರ ಚೆನ್ನಾಗಿರುತ್ತೆ, ತುಂಬಾ ಮಿಕ್ಸ್ ಆಗಲ್ಲ ಮಸಾಲೆ ಜೊತೆ. ಕಟ್ ಮಾಡ್ಕೊಂಡ್ಮೇಲೆ ಒಂದು ಕುಕ್ಕರ್ನಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವು, ಹಾಗೆ ಒಂದ್ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕರ್ಬೇವು ಒಳ್ಳೆ ಟೇಸ್ಟ್ ಕೊಡುತ್ತೆ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಈರುಳ್ಳಿನೂ ಅಷ್ಟೇ ಈ ತರ ನೋಡಿ ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ಮಶ್ರೂಮ್ನ ಸೇರಿಸ್ಕೊಂಡು ಇದನ್ನು ಹುರ್ಕೋಬೇಕು. ಅಕಸ್ಮಾತ್ ನೀವು ನೀರಲ್ಲಿ ನೆನ್ಸ್ತು ಅಂತ ಅಂದ್ರೆ ಮಶ್ರೂಮ್ ಎಲ್ಲ ನೀರ್ ಹಿಡಿದ್ ಬಿಟ್ರೆ ನೀವು ಈ ತರ ಎಣ್ಣೆನಲ್ಲಿ ಉರಿವಾಗೆ ನೀರ್ ಬಿಟ್ಕೊಂಡ್ಬಿಡುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಈ ತರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಅರಿಶಿನ ಹಾಕೊಂಡು ಮಶ್ರೂಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು 1/4 ಟೀ ಸ್ಪೂನ್ ಅಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕೊಂಡು ಹುರ್ಕೋಬೇಕು. ಇದನ್ನ ಒಂದ್ 2 ನಿಮಿಷನಾರು ಹುರ್ಕೊಳ್ಳಿ, ಸಣ್ಣ ಉರಿನಲ್ಲೇ ಇಟ್ಕೊಂಡು. ಈ ತರ ಎಣ್ಣೆ ಎಲ್ಲ ಬಿಡುತ್ತೆ, ನೀರೆಲ್ಲೂ ಬಿಟ್ಟಿಲ್ಲ ನೋಡಿ, ಎಣ್ಣೆ ಬಿಟ್ಟಿದೆ. ಇವಾಗ ರುಬ್ಬಿರ ಅಂತ ಮಸಾಲೆ ಹಾಕೋಬೇಕು. ಇದಕ್ಕೆ ಕಾಯಿ ಟೊಮೆಟೊ ಎಲ್ಲ ಹಾಕಿರ್ತೀವಿ, ಜಸ್ಟ್ ಮಸಾಲಾ ಪುಡಿಗಳು ಹಾಕೊಳ್ಳಿ. ಒಂದ್ 3 ಸ್ಪೂನ್ ಖಾರದ ಪುಡಿ, 2 ಸ್ಪೂನ್ ಧನಿಯಾ ಪುಡಿ ಹಾಕೊಂಡಿದೀನಿ. ಧನಿಯಾ ಪುಡಿ ಎಷ್ಟು ಹಾಕೊಂತೀವಿ ಅದಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿ ಖಾರದ ಪುಡಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸಾರ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಲೈಟ್ ಆಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಒಂದ್ 2 ನಿಮಿಷ ಬಿಡ್ಬೇಕು. ಈ ತರ ಒಂದ್ 2 ನಿಮಿಷ ಮಸಾಲೆ ಎಲ್ಲ ಸ್ವಲ್ಪ ಕುದ್ಮೇಲೆ ಹದ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಹಾಕೊಳ್ಳಿ. ನಿಮ್ಗೆ ಸಾರ್ ಕನ್ಸಿಸ್ಟೆನ್ಸಿ ಎಷ್ಟು ಇರ್ಬೇಕು ಅಷ್ಟು ನೀರ್ ಹಾಕೊಂಡ್ಬಿಡ್ಬೇಕು. ಇದು ಕುದ್ಮೇಲೆ ಏನ್ ಗಟ್ಟಿ ಆಗಲ್ಲ, ಹದ ನೋಡ್ಕೊಂಡು ಹಾಕೊಳ್ಳಿ, ಹಂಗಂತ ಗಟ್ಟಿನೂ ಇರಬಾರ್ದು, ಹಂಗಂತ ತುಂಬಾ ನೀರ್ ತರಾನು ಇರಬಾರ್ದು. ಮುದ್ದೆ ಅನ್ನಕ್ಕೆಲ್ಲ ಆದ್ರೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಗೀ ರೈಸ್ಗೆಲ್ಲ ಮಾಡ್ಕೋಬೇಕು, ಜೀರಾ ರೈಸ್ಗೆಲ್ಲ ಮಾಡ್ಕೋಬೇಕು ಅಂತ ಅಂದ್ರೆ ಸ್ವಲ್ಪ ಥಿಕ್ನೆಸ್ ಗಟ್ಟಿಗಿರ್ಲಿ. ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಜಸ್ಟ್ 2 ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾಗಿ ಮಶ್ರೂಮ್ ಸಾರು ರೆಡಿ ಆಗುತ್ತೆ. ನೋಡಿ, ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ತರ ಬಿಟ್ಟಿದೆ ಅಂತ ಅಂದ್ರೆ ಮಶ್ರೂಮ್ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಸಣ್ಣ ಕಟ್ ಮಾಡಿರೋ ಅಂತ ಕೊತ್ತಂಬರಿ ಸೊಪ್ಪನ್ನ ಮೇಲ್ನೆ ಹಾಕಿ ಒಂದ್ ಕುದಿ ಬಂದ್ಮೇಲೆ ಗ್ಯಾಸ್ನ ಆಫ್ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ಗಟ್ಟಿ ಇದೆ. ನಾನು ಜೀರಾ ರೈಸ್ ಕೂಡ ಮಾಡ್ಕೊಂಡಿದ್ದೆ, ಅದಕ್ಕೆ ಅಂತ ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ತೆಳು ಬೇಕು ಅಂತ ಅಂದ್ರೆ ಮುದ್ದೆ ಅನ್ನದ ಜೊತೆಗೆಲ್ಲ ಇನ್ನ ಒಂದು ಅರ್ಧ ಗ್ಲಾಸ್ ಮೇಲ್ ನೀರ್ ಹಾಕೋಬಹುದು. ಇದು ರೆಡಿ ಆದ್ಮೇಲೂ ನಿಮ್ಗೆ ಇದು ಗಟ್ಟಿ ಅನ್ನಿಸ್ತಾ ಒಂದ್ ಕಡೆ ಬಿಸಿನೀರ್ನ ಕಾಯಿಸ್ಬಿಟ್ಟು ಹಾಕಿ ಒಂದ್ ಕುದಿ ಕುದಿಸಿದ್ರೆ ಚೆನ್ನಾಗಾಗುತ್ತೆ, ಹದವಾಗಿ ಚೆನ್ನಾಗಾಗುತ್ತೆ. ಮತ್ತೆ ನಾವು ನಾರ್ಮಲಿ ಫ್ರೈ ಕರಿ ಎಲ್ಲ ಮಾಡ್ಕೋತಾ ಇರ್ತೀವಿ. ಈ ತರ ಹಳ್ಳಿಗಳ ಕಡೆ ಮಾಡೋ ರೀತಿ ಮಶ್ರೂಮ್ ಸಾರನ್ನ ಮಾಡಿ ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.